ಎಲ್ಲರ ಅಪೇಕ್ಷೆಯ ಮೇರೆಗೆ ನಾನು ಈಗಾಗಲೇ ತಮಗೆ ತಿಳಿಸಿರುವಂತೆ ಮಂಗಳೂರನ್ನ ಎಚ್ಚರಿಸುವ ಧ್ವನಿ ನಮ್ಮ ನಯನ ಮೇಡಮ್ ಇವರದು. ಅಪೇಕ್ಷೆಯ ಮೇರೆಗೆ ಅವರ ಬೆಳಗ್ಗಿನ ಧ್ವನಿಯನ್ನು ನಾವು ಈಗ ಕೇಳೋಣ ಅನ್ನುವ ಅಪೇಕ್ಷೆಯನ್ನ ಅವರ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ.
ನೀವೆಲ್ಲ ಖುಷಿಯಾಗಿರ್ತೀರ ಅಂತ ಗೊತ್ತಾಯ್ತು ನನಗೆ. ಯಾಕಂದ್ರೆ ಖುಷಿ ಪಡೋದು ಕೂಡ ಒಂದು ಟ್ಯಾಲೆಂಟ್, ಇಲ್ಲ ಅಂತಂದ್ರೆ ಕಷ್ಟ. ಕೆಲವರಿಗೆ ಏನ್ ಸಿಕ್ಕರೂ ತೃಪ್ತಿ ಇಲ್ಲ ಅಂತೆ ಲೈಫಲ್ಲಿ. ಬಟ್ ನಿಮ್ ಮುಖದಲ್ಲಿ ಸ್ಮೈಲ್ ಕಾಣ್ತಿದೆ ಅಲ್ಲ, ಅದೇ ಖುಷಿ. ನನ್ಗೂ ಸಹ ಅದು ಆ ಎನರ್ಜಿ ಟ್ರಾನ್ಸ್ಫರ್ ಆಗ್ತಾ ಇದೆ. ನಾವ್ ಯಾರ ಜೊತೆ ಆದ್ರೂ ಮಾತಾಡಿದ್ರೆ ಅದು ವಾಪಸ್ ನಮ್ಗೆ ಬರೋ ಆಗಿರ್ಬೇಕು, ಆ ತರ ಪವರ್ಫುಲ್ ಆಗಿರ್ಬೇಕು ನಾವು ಅಂತ. ನಮ್ಮನ್ನ ನೋಡಿದವ್ರು ಯಾರಾದ್ರೂ ಎದ್ದು ನಿಂತ್ಕೋಬೇಕು, ಅವರು ಸಹ ಅಯ್ಯೋ ಅಂತ ಉದಾಸೀನರಾಗಿರ್ಬಾರ್ದು ಅಂತ. ಸೊ ನನ್ನ ರೇಡಿಯೋದಲ್ಲಿ ನಾನು ಬೆಳಗಿನ ಕಾರ್ಯಕ್ರಮ ಶುರು ಮಾಡುವಂತಹ ಒಂದು ಧ್ವನಿ. ಶುಭೋದಯ, ಶುಭ ಮುಂಜಾನೆ, ಶುಭ ಸುಪ್ರಭಾತ. Good morning, good morning, good morning. ಕೇಳ್ತಾ ಇದ್ದೀರಾ ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನ್ ನಯನ. ಇವತ್ತಿನ ದಿನವನ್ನ ಶುರು ಮಾಡುವಂತ ಟೈಮ್ ಆಗಿದೆ. ಸೊ ನೀವು ರೆಡಿ ಇದ್ದೀರಿ ಅಂತಂದ್ರೆ ನಾನು ಕೂಡ ರೆಡಿ ಆಗಿದ್ದೀನಿ. ಅಂದಹಾಗೆ ನಿನ್ನೆ ದಿನ ನಾನು ಜ್ಞಾನಸುಧಕ್ಕೆ ಹೋಗಿದ್ದೆ. ಹೆಸರು ಗೊತ್ತಲ್ಲ ನಿಮ್ಗೆ? ಆ ಗೊತ್ತೇ ಇರುತ್ತೆ. ಯಾಕಂದ್ರೆ ಕಳೆದ ಒಂದಿಷ್ಟು ವರ್ಷಗಳಿಂದ ಜ್ಞಾನವನ್ನ ಹಂಚೋ ಕೆಲಸವನ್ನ ಬಹಳ ಅದ್ಭುತವಾಗಿ ಮಾಡಿರುವಂತಹ ಈ ಸಂಸ್ಥೆ ನನಗೇನ್ ಕೊಡ್ತು ಅಂತ ಕೇಳಿದ್ರೆ ಒಂದಿಷ್ಟು ನಗು ಮುಖಗಳ ಎನರ್ಜಿ. ಹೌದು, ನಾನು ಎಲ್ಲೇ ಭಾಷಣ ಮಾಡಿದ್ರು ಅಲ್ಲೊಂದಿಷ್ಟನ್ನ ಕ್ಯಾಶ್ ಮಾಡಿ ವಾಪಸ್ ತಗೊಂಡ್ ಬರ್ತೀನಲ್ಲ. ನಿನ್ನೆ ಜ್ಞಾನಸುಧಾದಲ್ಲಿ ನನಗೆ ಸಿಕ್ಕಿದ್ದು ಆ ಜೀವಂತಿಕೆ, ಆ ಲವಲವಿಕೆ, ಆ ಸ್ಫೂರ್ತಿ, ಆ ಒಂದು ಕನಸು ಕಣ್ಗಳು ಅಂತ ಹೇಳ್ತಾರಲ್ಲ, ಪಿ ಯು ಸಿ ಮಕ್ಕಳು ಹೇಗಿರ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಲೈಫಲ್ಲಿ ಅವ್ರು ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ. ಯಾಕಂದ್ರೆ ಆ ಏಜು, ಅವ್ರಿಗೆ ಸಿಗುವಂತ ಸಪೋರ್ಟು, ಅವರ ಕಂಡೀಷನ್ ಆ ರೀತಿ ಇರುತ್ತೆ. ಏನೇ ಹೇಳಿ ಲೈಫಲ್ಲಿ ನಾವು ಒಂದ್ಸಲ ಈ ಭೂಮಿಗೆ ಬಂದಿದ್ಮೇಲೆ ಏನಾದ್ರೂ ಒಂದು ನಾವು ವಾಪಸ್ ಕೊಡ್ಬೇಕಪ್ಪ. ಇಲ್ಲ ಅಂತಂದ್ರೆ ನಮ್ಮನ್ನ ಯಾರು ಮನುಷ್ಯರು ಅಂತ ಹೇಳ್ಬೇಕು ಅಂತ ನನಗೆ ಅನ್ನಿಸ್ತಾನೆ ಇಲ್ಲ. ಯಾಕಂದ್ರೆ ಪ್ರಾಣಿಗಳು ಪಕ್ಷಿಗಳು ಕೂಡ ನಮ್ ತರಾನೇ ನಮ್ ಜೊತೆನೆ ಬಂದಿದ್ದಾರೆ, ಅವರೇ ಎಷ್ಟೊಂದು ಕೆಲಸ ಮಾಡ್ತಾರೆ, ನಾವೇನು ಮಾಡ್ಲಿಲ್ಲ ಅಂತಂದ್ರೆ ಹೇಗೆ ಅಲ್ವಾ? ಅಂದ್ಹಾಗೆ ನೀವೇನ್ ಒಳ್ಳೆ ಕೆಲಸ ಮಾಡಿದೀರಾ ನಿನ್ನೆ ಮೊನ್ನೆ? ನಾನು ಯಾಕೆ ಇದನ್ನ ಹೇಳ್ದೆ ಅಂತಂದ್ರೆ, ಹಿಮಾಲಯದಲ್ಲಿ ವಾಸ ಮಾಡುವಂತಹ ಯೋಗಿಗಳಿದಾರಲ್ಲ, ಅವರು ಅವರ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಹೆಲ್ಪಿಂಗ್ ನೇಚರ್ನ ಯಾವ ರೀತಿ ಡೆವಲಪ್ ಮಾಡ್ತಾರೆ ಅಂತಂದ್ರೆ, ಪ್ರತಿದಿನ ರಾತ್ರಿ ಕೇಳ್ತಾರಂತೆ, ನೀನೇನ್ ಒಳ್ಳೆ ಕೆಲಸ ಮಾಡ್ದೆ ಇವತ್ತು ಅಂತ. ಸಪೋಸ್ ಅವನು ಏನು ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ನಿದ್ದೆ ಮಾಡ್ತಿದ್ರೆ ಎಬ್ಬಿಸಿ ಹೋಗಿ ಗಿಡಕ್ಕೆ ನೀರ್ ಹಾಕ್ಬಿಟ್ ಬಾ ಅಂತ ಹೇಳ್ತಾರಂತೆ. ಅಂದ್ರೆ ಈ ತರ ತಮ್ಮ ಮಕ್ಕಳನ್ನ ಬೆಳೆಸ್ತಾ ಇದ್ರು ಅನ್ನುವಂಥದ್ದು. ಇನ್ನೊಂದು, ಜಗತ್ತಿನ ಅತ್ಯಂತ ಖುಷಿಯಾಗಿರುವಂತಹ ದೇಶ ಯಾವ್ದು ಹೇಳಿ? ಪ್ರತಿ ವರ್ಷ ಫಿನ್ಲ್ಯಾಂಡ್ ಹೆಸರನ್ನ ಕೇಳ್ತೀವಿ. ಅಲ್ಲಿ ವಿದ್ಯಾರ್ಥಿಗಳು ಓದ್ತಾ ಇರುವಾಗ್ಲೇ ಕಮ್ಯುನಿಟಿ ಸರ್ವಿಸ್ಗಳನ್ನ ಮಾಡ್ತಾರಂತೆ. ಅಂದ್ರೆ ಬೇರೆಯವರಿಗೆ ಹೆಲ್ಪ್ ಮಾಡೋದು. ಯಾರಾದ್ರೂ ಮನೇಲಿ ಒಬ್ಬರೇ ಇದ್ದಾರೆ, ಲೋನ್ಲಿ ಫೀಲ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರ ಜೊತೆ ಹೋಗಿ ಮಾತಾಡೋದು, ಅವರಿಗೆ ಒಂದು ರೀತಿಯಲ್ಲಿ ಸ್ನೇಹಿತರ ರೀತಿಯಲ್ಲಿ ಅವರ ಸೇವೆಯನ್ನ ಮಾಡೋದು. ಇನ್ಯಾವುದೋ ಒಂದು ಸೇವಾಶ್ರಮ ಇದೆ ಅಂತಂದ್ರೆ ಅಲ್ಲಿ ಹೋಗಿ ಒಂದಿಷ್ಟು ಸೇವೆಯನ್ನ ಮಾಡೋದು. ಸ್ಟೂಡೆಂಟ್ಸ್ ಆಗಿದ್ದಾಗಲೇ ಇಂತಹ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ಮೇಲೆ ಅವರು ಬೆಳೆದ ಮೇಲೆ ಸಮಾಜದ ಮನಸ್ಥಿತಿಯನ್ನ ಅರ್ಥ ಮಾಡ್ಕೋತಾರೆ, ಸೋಷಿಯಲ್ ನೆಟ್ವರ್ಕಿಂಗ್ ಬೆಳೆಯುತ್ತೆ ಅನ್ನೋದು ಆ ದೇಶದ ಒಂದು ಮನಸ್ಥಿತಿಯಂತೆ. ಒಂಥರ ಚೆನ್ನಾಗಿದೆ ಅಲ್ಲ? ಹೌದು ನಯನ, ನಮ್ಮ ಅಜ್ಜ ಅಜ್ಜಿ ಕೂಡ ಹಾಗೆ ಮಾಡ್ತಾ ಇದ್ರು, ಆದ್ರೆ ಈಗೇನ್ ಮಾಡೋದು ಅಂತ ಕೇಳ್ತಿದ್ದೀರಾ? ಈಗ್ಲೂ ನಾವು ಅದನ್ನೇ ಮಾಡೋಣ. ಯಾಕೆ ಸೋಲೊಪ್ಕೊಳ್ಳೋದು? ನಾವು ಕೂಡ ನಮ್ಮ ಭವ್ಯ ಭಾರತವನ್ನ ಕಟ್ಟಬೇಕು ಅಂತಂದ್ರೆ ಈ ಕೆಲಸಗಳನ್ನ ಮಾಡೋದಕ್ಕೆ ಟೈಮ್ ಇಲ್ಲ ಅಂತಂದ್ರೂ ಟೈಮ್ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ದಿನವನ್ನ ಶುರು ಮಾಡೋದಕ್ಕೆ ಬ್ಯೂಟಿಫುಲ್ ಆಗಿರುವಂತಹ ಹಾಡು ಬರ್ತಾ ಇದೆ, ಏನಾಗಲಿ ಮುಂದೆ ಸಾಗು ನೀ ಫ್ರಮ್ ಮುಸ್ಸಂಜೆ ಮಾತು. ಕೇಳ್ತಾ ಇರಿ ninety two point seven Big F M. ಯೋಚನೆ ಯಾಕೆ, ಚೇಂಜ್ ಓಕೆ.